ನಮ್ಮ ಬಾಡಿ, ನಮ್ಮ ಮೈಂಡ್ ಹಾಗೆ ನಮ್ಮ ಆತ್ಮನ ಶುದ್ಧೀಕರಣ ಮಾಡ್ತದೆ.
ಮಾಲ್ಗುಡಿ ಡೇಸ್ ಸೀರಿಯಲ್, उसमें स्मॉल स्टोरीज।
ನಿಮ್ಗೂ ಶಂಕರ್ ನಾಗ್ ಇಷ್ಟನಾ? ನಂಗಂತೂ
ये बैंगल कहाँ से लाया?
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. Hello friends, welcome back to my YouTube channel. Last time ನೋಡಿದ್ದೀರಾ ಮಾರ್ನಿಂಗ್ ಎಕ್ಸಸೈಸು, ವಾಕಿಂಗ್ ಎಲ್ಲ ಹೋಗೋದು. ಆ ಮಾರ್ನಿಂಗ್ ರೊಟೀನ್ ನೋಡಲಿಕ್ಕೆ ನೀವು ಆ ವ್ಲಾಗನ್ನು ನೋಡ್ಬೋದು, ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಫ್ರೆಂಡ್ಸ್, ಈ ವ್ಲಾಗ್ ನೋಡೋ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ನಾವು ವಾಕಿಂಗಲ್ಲಿ ಸ್ವಲ್ಪ ಚೇಂಜಸ್ ಮಾಡಬೇಕಂತ ಇದ್ದೀನಿ. ಬನ್ನಿ ನೋಡೋಣ. ಈಗ ನಾವು ಫಸ್ಟು ಪಾರ್ಕಿಗೆ ಹೋಗೋಣ, ಅಲ್ಲಿ ಏನಾಗುತ್ತೆ ಅಂತ ನೋಡಿ. ಫ್ರೆಂಡ್ಸ್, ಮೊನ್ನೆಲ್ಲ ನಿಮಗೆ ಮಾರ್ನಿಂಗ್ ರೊಟೀನ ತೋರಿಸಿದ್ದೆ, ಏನೆಲ್ಲ ಎಕ್ಸಸೈಸ್ ಮಾಡ್ತೀನಿ ಬೆಳಿಗ್ಗೆ, ಹಾಗೆ ಏನೆಲ್ಲ ಮಾಡ್ತೀನಿ ಅಂತ. ಬಟ್ ಇವತ್ತು ನನ್ನ ಮಾರ್ನಿಂಗ್ ರೊಟೀನಲ್ಲಿ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀನಿ. ಇವತ್ತು ವಾಕಿಂಗ್ ನೋಡಿ, ಬ್ಯಾಕ್ವರ್ಡ್ ವಾಕಿಂಗ್ ಮಾಡ್ತಿದ್ದೀವಿ. ಅದು ಗ್ರಾಸ್ ಮೇಲೆ ಬರೀ ಕಾಲಲ್ಲಿ ನಡೀತಾ ಇದ್ದೀವಿ. ಇದು ತುಂಬಾ ಒಳ್ಳೆಯದು. ನಾವು ಗ್ರಾಸ್ ಮೇಲೆ ನಡೆಯೋದು ಮೊದಲೇ ಒಳ್ಳೆಯದು. ಹಾಗೆ ಹಿಂದ್ಮುಖ ಹಾಕಿ ನಡೆಯೋದ್ರಿಂದ ಬೆನ್ನು ಮೂಳೆಗೆ, ಹಾಗೆ ನಮ್ಮ ಮೆದುಳಿಗೆ, ಹಾಗೆ ನಮ್ಮ ಹಾರ್ಟಿಗೆ, ಹಾಗೆ ನಮ್ಮ ಕಾಲಿನ ಮಾಂಸಖಂಡಗಳಿಗೆ ತುಂಬಾ ಒಳ್ಳೆ ಎಕ್ಸಸೈಸ್ ಆಗ್ತದೆ. ಬೆನ್ನು ನೋವು ಕೂಡ ಕಡಿಮೆ ಆಗ್ತದಂತೆ. ನಾವು ನಡೆಯುವಾಗ ಯಾವಾಗಲೂ ನಮ್ಮ ಕಾಲಿನ ಮುಂಭಾಗದ ಮಾಂಸಖಂಡಗಳು ಮಾತ್ರ ಆಕ್ಟಿವ್ ಆಗಿರ್ತದೆ, ನಮ್ಮ ಕಾಲಿನ ಹಿಂದಿನ ಮಾಂಸಖಂಡಗಳು ಆಕ್ಟಿವೇ ಇರುವುದಿಲ್ಲ. ಸೊ ಹಾಗೆ ಮಾಂಸಖಂಡಗಳು ಒಂಥರ ನಿಷ್ಕ್ರಿಯವಾಗಿರ್ತದೆ. ಸೊ ಏಜ್ ಆದಾಗ ತುಂಬಾ ಆಮೇಲೆ ನಡೆಯುವುದು ಅದೆಲ್ಲ ಪ್ರಾಬ್ಲಮ್ಸ್ ಆಗ್ತದೆ.
लोअर बैक में अच्छा फील होता है ना?
ಸೊ ಕಾಲಿಗೆ ಕೂಡ ತುಂಬಾ ಸ್ಟ್ರೆಂತ್ ಬರ್ತದೆ ಅಂತ ಹೇಳ್ಬೋದು.
This walk is very good for health on the grass.
Okay.
Yeah, this is very beneficial for our eye and blood pressure controls.
Okay.
It's also controls blood pressure and our and brain also.
Okay. Okay.
Yeah, and the yeah, all control from the our palm now.
All the nerves end in legs, no? Yeah.
Yeah, so that's why it's very good for health. And the forward and backward walk is also very good for the backward walk is good for our spines and backbone.
Back. Okay.
Back.
Friends, ನಾವು ಬರಿಕಾಲಲ್ಲಿ ನಡೆಯುವುದನ್ನು ಅರ್ಥಿಂಗ್ ಅಥವಾ ಗ್ರೌಂಡಿಂಗ್ ಅಂತ ಹೇಳ್ತಾರೆ. ನಾವು ಬರಿಕಾಲಲ್ಲಿ ಅಥವಾ ನಮ್ಮ ಬೇರ್ ಫುಟಲ್ಲಿ ನಡೆದ್ರೆ ನಮ್ಮ ಭೂಮಿಯಲ್ಲಿ ಸಿಗುವಂತಹ ಎಲೆಕ್ಟ್ರಾನ್ಸ್ ಇರ್ತದಲ್ಲ, ಅದು ನಮ್ಮ ಬಾಡಿಲಿರುವ ಎನರ್ಜಿಯನ್ನು ಅಬ್ಸರ್ವ್ ಮಾಡಿ ನಮ್ಮ ಬಾಡಿ, ನಮ್ಮ ಮೈಂಡ್ ಹಾಗೆ ನಮ್ಮ ಆತ್ಮನ ಶುದ್ಧೀಕರಣ ಮಾಡ್ತದೆ. ಈ ಕಾನ್ಸೆಪ್ಟಿಗೆ ಅರ್ಥಿಂಗ್ ಅಂತ ಹೇಳ್ತಾರೆ ಅಥವಾ ಗ್ರೌಂಡಿಂಗ್ ಅಂತ ಹೇಳ್ತಾರೆ. ನಮ್ಮ ಎಮೋಷನ್ಸ್, ನಮ್ಮ ಫೀಲಿಂಗ್ ಎಲ್ಲ ಬ್ಯಾಲೆನ್ಸ್ಡ್ ಆಗಿರ್ತದೆ. ಇದು ನಮ್ಮ ಕಣ್ಣಿನ ಶಕ್ತಿಯನ್ನು ಬಲಗೊಳಿಸ್ತದೆ, ಹಾಗೆ ನಮ್ಮ ಸ್ಟ್ರೆಸ್ ಲೆವೆಲ್ ಅನ್ನು ಕಡಿಮೆ ಮಾಡ್ತದೆ.
ಸರಿಯಾಗಿ ನಿದ್ದೆ ಬರಲಿಲ್ಲ ಒಳ್ಳೆ ನಿದ್ದೆ ಬರ್ತದೆ. ನಿಮ್ಮ ಎಲ್ಲ ನೆಗೆಟಿವಿಟಿ ಎಲ್ಲ ಹೋಗ್ತದೆ. ನಿಮ್ಮ ಜೀರ್ಣಕ್ರಿಯೆ ಕೂಡ ತುಂಬ ಚೆನ್ನಾಗಿ ಆಗ್ತದೆ. ನಿಮ್ಮ ದೇಹದಲ್ಲಿ ಯಾವ್ದಾದ್ರು ಉರಿಯೂತ, ನೋವು ಎಲ್ಲ ಇದ್ರೆ ಕಡಿಮೆ ಆಗ್ತದೆ. ಭೂಮಿಯಲ್ಲಿರುವಂತಹ ಎಲೆಕ್ಟ್ರಾನ್ ಆಂಟಿ ಆಕ್ಸಿಡೆಂಟ್ ಆಗಿ ಕನ್ವರ್ಟ್ ಆಗ್ತದೆ. ನಮ್ಮ ಹೃದಯಕ್ಕಂತೂ ತುಂಬಾನೇ ಒಳ್ಳೆಯದು. ಈಗಿನ ಸ್ಟ್ರೆಸ್ಫುಲ್ ಲೈಫಲ್ಲಿ ಪ್ರತಿಯೊಬ್ಬರು ಇದನ್ನು ಪಾಲಿಸಿದ್ರೆ ತುಂಬಾನೇ ಆರೋಗ್ಯವಾಗಿರ್ಬೋದು ಅಂತ ಹೇಳ್ಬೋದು. ಮೈಂಡ್ ರಿಲ್ಯಾಕ್ಸ್ ಆದರೆ ನಾವು ರಿಲ್ಯಾಕ್ಸ್ ಆದಾಗೆ, ನಮ್ಮ ಬಾಡಿನೂ ಚೆನ್ನಾಗಿದ್ದಾಗೆ ಅಲ್ವಾ? ಫ್ರೆಂಡ್ಸ್, ಮಿನಿಮಮ್ 10 ನಿಮಿಷ ನಾವು ಹುಲ್ಲಿನ ಮೇಲೆ ವಾಕ್ ಮಾಡಬೇಕು.
ಸ್ವಲ್ಪ ಹೊತ್ತು Pranayama ಮಾಡಿದ್ವಿ.
ಫ್ರೆಂಡ್ಸ್, ನನ್ನ ಜೊತೆ ಇರೋದು ಖುಷಿ ಅಂತ, ನಮ್ಮ ಅಪಾರ್ಟ್ಮೆಂಟಲ್ಲೇ ಇರೋದು ಅವಳು. ಅವಳು ನನಗೆ ಎಲ್ಲ ಹೇಳ್ಕೊಡ್ತಾ ಇದ್ಲು. ಅವಳು ಬಾಬಾ ರಾಮದೇವ್ದು ಟಿವಿಲಿ ಫಾಲೋ ಮಾಡ್ತಾಳೆ. ಹಾಗೆ ಸೊ ಅವ್ರು ಹೇಳ್ಕೊಟ್ಟಿದ್ದೆಲ್ಲ ಎಕ್ಸಸೈಸು, ವ್ಯಾಯಾಮ ಎಲ್ಲ ಮಾಡ್ತಾಳೆ. ಸೊ ನನಗೆ ಕೂಡ ಕೆಲವೆಲ್ಲ ಹೇಳ್ಕೊಡ್ತಾ ಇದ್ಲು. ನನಗೆ ಯೋಗದೆಲ್ಲ ಅಷ್ಟೊಂದು ಬರೋದಿಲ್ಲ, ಅವಳು ಹೇಳಿನೇ ಗೊತ್ತು. ಬಾಬಾ ರಾಮದೇವ್ ಕೂಡ ಹೇಳಿದಂತೆ ಗ್ರಾಸಲ್ಲಿ ನಡೆದ್ರೆ ತುಂಬಾ ಒಳ್ಳೇದು ಅಂತ. ಸೊ ಹಾಗೆ ನಾವು ಮತ್ತೆ ಫಾಲೋ ಮಾಡ್ತಾ ಇದ್ದೇವೆ. ಹೇಗೋ ಪಾರ್ಕಿಗೆ ಬರ್ತೀವಲ್ಲ ಎಕ್ಸಸೈಸ್ ಮಾಡಲಿಕ್ಕೆ, ಅಲ್ಲೇ ಈ ಥರ ಗ್ರಾಸ್ ಇದೆ, ಯೋಗ ಮಾಡ್ಲಿಕ್ಕಂತಾನೆ ಅವರು ಈ ಥರ ಸ್ಪೇಸ್ ಇಟ್ಟಿದ್ದಾರೆ. ಸೊ ನಾವು ಸ್ವಲ್ಪ ಗ್ರಾಸಲ್ಲಿ ವಾಕ್ ಮಾಡೋಣ ಅಂತ ಮಾಡಿದ್ವಿ. ದಿನ ಈಗ ಇದನ್ನು ಮಾಡ್ತೀವಿ. ಇದು ಕುತ್ತಿಗೆಗೆ ಒಳ್ಳೆ ಎಕ್ಸಸೈಸ್ ಕೊಡ್ತದೆ. ತುಂಬ ಯೋಗಾಸನಗಳು, ಎಕ್ಸಸೈಸ್ ಎಲ್ಲ ಅವಳಿಗೆ ಗೊತ್ತು. ಬಟ್ ನಮಗೆ ಅಷ್ಟೊಂದು ಟೈಮ್ ಇಲ್ಲ. ಬೆಳಗ್ಗೆ 45 ಮಿನಿಟ್ಸ್ ಎಲ್ಲ ಮುಗಿಸ್ಬೇಕು, ಆಮೇಲೆ ಮನೆಗೆ ಹೋಗಿ ತಿಂಡಿ ಎಲ್ಲ ಮಾಡಬೇಕು ಅಲ್ವಾ. ಇದಕ್ಕೂ ಮುಂಚೆ ತುಂಬ ಎಕ್ಸಸೈಸ್ ಮಾಡಿದ್ವಿ, ಅದು ನೀವು ನನ್ನ ಮಾರ್ನಿಂಗ್ ರೊಟೀನಲ್ಲಿ ವ್ಲಾಗಲ್ಲಿ ನೋಡ್ಬೋದು, ಲಿಂಕನ್ನು ಶೇರ್ ಮಾಡಿರ್ತೀನಿ. ಹಾಗೆ ನಾವು ಸೂರ್ಯ ನಮಸ್ಕಾರ ಮಾಡಿದ್ವಿ. ಯೋಗ ಮ್ಯಾಟ್ ಇದೆ, ಬಟ್ ಅದನ್ನೇ ಯಾರು ಅಲ್ಲಿ ತನಕ ಇಟ್ಕೊಂಡು ಹೋಗ್ತಾರೆ. ತುಂಬ ದೂರ ವಾಕಿಂಗ್ ಮಾಡಿ ಹೋಗಿ ನಾವು ಅಲ್ಲಿ ಪಾರ್ಕಲ್ಲಿ ಎಕ್ಸಸೈಸ್ ಮಾಡೋದಲ್ಲ. ನೀವು ಒಮ್ಮೆ ಮಾರ್ನಿಂಗ್ ರೊಟೀನ ನಾನು ಲಾಸ್ಟ್ ಟೈಮ್ ಹಾಕಿದ್ದು ನೋಡಿ ಬನ್ನಿ. ಇಲ್ಲಿ ಒಬ್ರು ಅಜ್ಜ ಅಜ್ಜಿ ಬಂದರು, ಅವರು ದಿನ ಬಂದು ಇಲ್ಲಿ ಗ್ರಾಸ್ ಮೇಲೆ ಬರೀ ಕಾಲಲ್ಲಿ ನಡೀತಾರೆ. ನಿಮ್ಮಲ್ಲಿ ಯಾರಾದ್ರು ಏಜ್ ಆದವರಿದ್ರೆ ಅವ್ರಿಗೂ ಹೇಳಿ, ಕಣ್ಣಿಗೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲಕ್ಕೂ ಒಳ್ಳೇದಲ್ವಾ. ಫ್ರೆಂಡ್ಸ್, ನಮ್ಗೆ ಗೊತ್ತಿದ್ದಷ್ಟು ಮಾಡಿದ್ವಿ. ಯೋಗ ಮ್ಯಾಟ್ ಬೇರೆ ಇಲ್ಲ, ಹೀಗೆ ಮಾಡಿದ್ವಿ. ನೆಕ್ಸ್ಟ್ ಟೈಮ್ ನಿಮಗೆ ಪರ್ಫೆಕ್ಟ್ ಯೋಗ ಬೇಕು ಅಂದರೆ ನಾನು ನೆಕ್ಸ್ಟ್ ಟೈಮ್ ಇಲ್ಲಿ ಒಬ್ಬರು ಬರ್ತಾರೆ, ಅವರು ತಿಂಗಳಿಗೆ ಒಂದ್ಸಲ ಬರ್ತಾರೆ ಅಷ್ಟೇ. ಅವರ ಮಗಳಲ್ಲಿ ಎಜುಕೇಷನ್ ಮಾಡ್ತಿದ್ದಾರೆ. ಅವ್ರು ಬಂದಾಗ ಅವ್ರು ಯೋಗ ಹೇಳ್ಕೊಟ್ರೆ ನಿಮಗೆಲ್ಲ ತೋರಿಸ್ತೀನಿ. ಅವರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಇವಾಗ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ಅಜ್ಜ ಅಜ್ಜಿ ಕೂಡ ಬರೀ ಕಾಲಲ್ಲಿ ನಡೀತಾ ಇದ್ದಾರೆ ಗ್ರಾಸ್ ಮೇಲೆ. ಅವರು ಹಿಮಾಚಲ್ ಪ್ರದೇಶ ಅವರು ಇವಾಗ ಗೋವಾದಲ್ಲಿ ಸೆಟ್ಲ್ ಆಗಿದ್ದಾರೆ. ನಾನು ಅವ್ರ ಹತ್ರ ಕರ್ನಾಟಕದವಳು ಅಂತ ಹೇಳಿದ ತಕ್ಷಣ ಅವ್ರು ಅಂದರು, ನಾನು ಮಾಲ್ಗುಡಿ ಡೇಸ್ ನೋಡಿದ್ದೀನಿ ಅಂತ. ನನಗೆ ಮಾಲ್ಗುಡಿ ಡೇಸ್ ಅಂದಮೇಲೆ ಶಂಕರ್ ನಾಗ್ ಅಂತ ನೆನಪಂತು. ಅವ್ರು ಹೇಳಿದ ನಾನು ರೆಕಾರ್ಡ್ ಮಾಡಿದ್ದೆ, ಬಟ್ ವಾಯ್ಸ್ ಮ್ಯೂಟ್ ಆಯಿತು, ಏನಾಯ್ತು ಅಂತ ಗೊತ್ತಾಗಿಲ್ಲ.
We ever like the ಮಾಲ್ಗುಡಿ ಡೇಸ್ serial, उसमें स्मॉल स्टोरीज थी, तो I whole family like and all children From childhood we saw the ಮಾಲ್ಗುಡಿ ಡೇಸ್, very lessonful and beautiful, and the stories are very very important stories.
Okay.
और उसमें जितना हमको नॉलेज मिलता था, गुड मैनर्स मिलते थे, ग्रेटिट्यूड मिलता था, वो उसमें एटीट्यूड नहीं रहता था, ग्रेटिट्यूड ज़्यादा रहता था।
Gratitude,
और उसमें लाइफ स्टाइल बताते थे कि कैसे इंसान को उसमें जीना चाहिए, life style of the human person, चाहे वो राजा हो, चाहे वो प्रजा हो, बच्चा हो, चाहे वो किंग हो, चाहे वो पीपल हो, लेकिन मालगुडी डेज फिर से रिपीट होना चाहिए टीवी पर।
Okay. Okay.
मालगुडी days are the small stories, the chain of stories and very heart touching stories.
Okay. Okay.
All stories are मुझको, हाँ, मुझे बहुत अच्छा लगता था।
In which language it was telecasted? Kannada mein?
Kannada में तो हमारे यहाँ तो हिंदी में आता था, Hindi में आता था नेशनल टीवी पर।
Hindi mein. Oh. Okay.
That time only national TV. I am talking about the after 1984, 90s, 1990 में ये चलता था सीरीज पूरा National TV पे, और बहुत अच्छा लगता था।
Okay.
I love मालगुडी डेज. <laughs> Thank you.
Okay. Thank you.
Friends, ಪಾರ್ಕಲ್ಲಿ ಅಜ್ಜಾಜಿ ಸಿಕ್ಕಿದ್ರಲ್ಲ, ಅವರು ಮಾಲ್ಗುಡಿ ಡೇಸ್ ಬಗ್ಗೆ ಹೇಳಿದ್ರು. ಅವರು ರೆಗ್ಯುಲರ್ ಆಗಿ ನೋಡ್ತಾ ಇದ್ರಂತೆ. ಆ್ಯಕ್ಚುಲಿ ಮಾಲ್ಗುಡಿ ಡೇಸ್ ಆ ಟೈಮಲ್ಲಿ ನ್ಯಾಷನಲ್ ಟಿವಿಯಲ್ಲಿ ಬರ್ತಾ ಇತ್ತು. ಆವಾಗ ನ್ಯಾಷನಲ್ ಟಿವಿ ಮಾತ್ರ ಒಂದೇ ಇದ್ದಿದ್ದಲ್ಲ, DD1 ಅಂತ. ಆ ಟೈಮಲ್ಲಿ ಬರ್ತಿದ್ದಂಥ ಸೀರಿಯಲ್, ಅದನ್ನು ಡೈರೆಕ್ಟೆಡ್ ಮಾಡಿದ್ದು ಶಂಕರ್ ನಾಗ್. ತುಂಬಾ ಒಳ್ಳೆ ಸೀರೀಸ್ ಅಂತ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಜೀ ಕನ್ನಡದಲ್ಲಿ ಸೀರೀಸ್ ಬರ್ತಾ ಇತ್ತು. ನಾನು ಅಂದ್ಕೊಂಡಿದ್ದೆ ಸ್ಟಾರ್ಟಿಂಗಲ್ಲಿ ಮಾಲ್ಗುಡಿ ಡೇಸ್ ಕೇಳಿದ್ದೆ, ಶಂಕರ್ ನಾಗ್ ಕೇಳಿದ್ದೆ, ತುಂಬ ಒಳ್ಳೇದು ಹಾಗೆ ಹೀಗೆ ಅಂತ. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಮತ್ತು ಇವ್ರು ಹೇಳುವಾಗ ನಂಗೆ ಒಂದು ಅಷ್ಟೊಂದು ಐಡಿಯಾಸ್ ಇರಲಿಲ್ಲ. ಆದರೆ ಸೀರೀಸ್ ಅಂತ ಲಾಸ್ಟ್ ಟೈಮ್ ಜೀ ಕನ್ನಡದಲ್ಲಿ ನಂಗೆ ನೋಡಿದಾಗ ಇತ್ತು, ಬಹುಶಃ ಅದೇ ಇರ್ಬೋದು, ರಿಪೀಟ್ ಕನ್ನಡದಲ್ಲೇ ಹಾಕಿರ್ತಾರೆ ಅಂತ. ನಂಗೆ ಯಾವ ಲ್ಯಾಂಗ್ವೇಜಲ್ಲಿ ಇತ್ತಂತಲೂ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಸೊ ಈಗ ಅವ್ರು ಹೇಳಿದ್ಮೇಲೆ ನಂಗೆ ಗೊತ್ತಾಗಿದ್ದು ಹಿಂದಿಲಿತ್ತು ಅಂತ. ನಿಮ್ಗೆ ಯಾರಿಗೆಲ್ಲ ಗೊತ್ತು ಮಾಲ್ಗುಡಿ ಡೇಸ್? ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇದೆಯಾ? ನೀವು ನೋಡಿದ್ದೀರಾ? ಅದರ ಸ್ಟೋರಿ ಬಗ್ಗೆ ಏನು ಅದೆಲ್ಲ ಕಮೆಂಟ್ ಮಾಡಿ ಹೇಳಿ. ಮಾಲ್ಗುಡಿ ಡೇಸ್ ಸೀರೀಸ್ ರಿಲೀಸ್ ಆದಾಗ ನಾವು ಹುಟ್ಟೇ ಇರಲಿಲ್ಲ. 86ಅಲ್ಲಿ ರಿಲೀಸ್ ಆಗಿದ್ದು. ಬಟ್ ಸಂತೋಷ್ ಎಲ್ಲ ನೋಡಿದ್ರು, ನನ್ನ ಹಸ್ಬೆಂಡ್ ಎಲ್ಲ ನೋಡಿದ್ರಂತೆ, ತುಂಬ ಒಳ್ಳೆ ಇತ್ತು ಹಾಗೆ ಅಂತ ಹೇಳ್ತಾ ಇದ್ರು. ಅದಾದಮೇಲೆ 2006ಅಲ್ಲಿ ಮತ್ತೆ ಕವಿತಾ ಲಂಕೇಶ್ ಅವರು ಮತ್ತೆ ಒಂದು 15 ಎಪಿಸೋಡ್ ಮಾಡಿ ರಿಲೀಸ್ ಮಾಡಿದ್ರಂತೆ. ಸೊ ನನಗೆ ಜಸ್ಟ್ ಗೊತ್ತಿರೋದು ಮಾಲ್ಗುಡಿ ಡೇಸ್ ಶಂಕರ್ ನಾಗ್ ಅಷ್ಟೇ, ಆಮೇಲೆ ಅದ್ರ ಬಗ್ಗೆ ಎಲ್ಲ ಅಷ್ಟೊಂದು ಗೊತ್ತಿರಲಿಲ್ಲ. ಸೊ ನಿಮಗೆ ಏನೆಲ್ಲ ಗೊತ್ತು ಮಾಲ್ಗುಡಿ ಡೇಸ್ ಬಗ್ಗೆ, ಅಥವಾ ಅದರ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ತುಂಬ ಚೆನ್ನಾಗಿದೆ ಅಂತ ಅವ್ರು ಹೇಳಿದರು. ನೀವು ನೋಡ್ಬೋದು, ಅದು ತುಂಬ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದು, ನಮಗೆ ಅದರಲ್ಲಿ ತುಂಬ ತಿಳಿವಳಿಕೆ ಮಾಡುವಂಥದ್ದು ಉಂಟು, ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳುವಂಥದ್ದು ಉಂಟು. ಹಾಗೆಯೇ ಅದರಲ್ಲಿ ಆ್ಯಟಿಟ್ಯೂಡ್ ಇಲ್ಲ, ಗ್ರ್ಯಾಟಿಟ್ಯೂಡ್ ಉಂಟು, ಹಾಗೆ ಹೀಗೆ ಅಂತೆಲ್ಲ ಅಜ್ಜ ಹೇಳಿದರು. ಸೊ
ಅವರಷ್ಟು ಹೇಳಿದ ಮೇಲೆ ನನಗಂತೂ ಈಗ ಮಾಲ್ಗುಡಿ ಡೇಸ್ ಸೀರೀಸ್ ನೋಡಲೇಬೇಕು ಅನಿಸ್ತಾ ಇದೆ.
ಅದು ನಮ್ಮ ಕರ್ನಾಟಕದ ಬಗ್ಗೆ ಇನ್ನೊಬ್ರು ಬೇರೆ ಭಾಷೆಯವರು ಮಾತಾಡಿದಾಗ ನಮ್ಗೊಂಥರ ಖುಷಿ ಅಲ್ವಾ? ನಿಮಗೂ ಖುಷಿ ಆಯ್ತಾ ಅವ್ರ ಅಜ್ಜ ಮಾತಾಡಿದಾಗ? ಶಂಕರ್ ನಾಗ್ ಇದ್ದಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರುವಂತಹ ಮೂವೀಸ್ ಎಲ್ಲ ಬರ್ತಾ ಇತ್ತೇನೋ.
ನಿಮಗೆ ಶಂಕರ್ ನಾಗ್ ಇಷ್ಟನಾ? ನನಗಂತೂ ತುಂಬಾನೇ ಇಷ್ಟ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಶಂಕರ್ ನಾಗ್ ಅಂದಮೇಲೆ ಯಾವ ಮೂವಿ ನಿಮ್ಗೆ ನೆನಪು ಬರ್ತದೆ, ಹಾಗೆ ಯಾವ ಹಾಡು ನೆನಪು ಬರ್ತದೆ ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನನಗೆ ಶಂಕರ್ ನಾಗ್ ಅಂದ ತಕ್ಷಣ ಫಸ್ಟ್ ನೆನಪು ಬರೋ ಮೂವಿ ಅಂದರೆ ಆಟೋ ರಾಜ. ಅದಾದಮೇಲೆ ಸಾಂಗ್ ಫಸ್ಟ್ ನೆನಪು ಬರೋದಂದರೆ ಅದು ಅನಾಥ ಮಗುವಾದಿ, ಆ ಸಾಂಗ್ ನೆನಪು ಬರುತ್ತೆ. ನಿಮ್ಗೆ ಯಾವ್ದು ನೆನಪು ಬರುತ್ತೆ ಅಂತ ಕಮೆಂಟ್ ಮಾಡಿ.
ಎನಿವೆ ಬಾ, ನೀರಿಲ್ಲದೆ ದೊಡ್ಡ ರಗಳೆ. ನೀರು ಇಲ್ಲಿ ಬೆಳಗ್ಗೆ ಬಿಡ್ತಾರೆ, ಆಮೇಲೆ ನೀರಿಲ್ಲ. ಆಮೇಲೆ ಸಂಜೆ ತನಕ ನಾವು ನೀರಿಲ್ಲದೆ ಇರಬೇಕು, ಬಕೆಟಲ್ಲೆಲ್ಲ ಫುಲ್ ಮಾಡಿಡಬೇಕು. ಬೆಳಗ್ಗೆ ಎಲ್ಲ ಕೆಲಸ ಆದರೆ ಮುಗೀತು, ಇಲ್ಲಾಂದರೆ ತುಂಬ ಕಷ್ಟ. ಇವಾಗ ನೋಡಿ ಎಷ್ಟು ಪಾತ್ರೆ ಎಲ್ಲ ರಾಶಿ ಇದೆ. ಈಗ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು. ಬೆಳಗ್ಗೆ ಒಂದು ರೌಂಡ್ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ ನೀರಿದ್ದಾಗ, ಮತ್ತು ಇನ್ನೊಂದು ರೌಂಡು ಇವಾಗ ಹಾಕ್ತಿದ್ದೀನಿ. ಬೆಳಗ್ಗೆ ಬೆಡ್ಶೀಟ್ ಎಲ್ಲ ಹಾಕಿದ್ದೆ, ಇವಾಗ ಮತ್ತೆ ಬಟ್ಟೆ ಹಾಕಬೇಕು. ಸೊ ಪಾತ್ರೆ ಎಲ್ಲ ಬಿದ್ದಿದೆ, ಟೆನ್ಷನ್ ಆಗ್ತಿದೆ ಇವಾಗ. ಪಾತ್ರೆ ರಾಶಿ ಇದ್ದರೆ ಅಡುಗೆ ಮನೆಗೆ ಬರೋದೇ ಬೇಡ ಅನ್ಸುತ್ತೆ. ನಿಮಗೂ ಹಾಗೆ ಅನ್ಸುತ್ತಾ? ನೋಡಿ ಎಷ್ಟು ಪಾತ್ರೆ ಇದೆ ಅಂತ. ಪಾತ್ರೆ ಎಲ್ಲ ಬಿದ್ದಿದೆ. ಈಗ ವಾಷಿಂಗ್ ಮಿಷಿನ್ ಬಟ್ಟೆ ಬೇರೆ ಹಾಕಬೇಕು, ತುಂಬ ಕಷ್ಟ. ಇವಾಗಲೂ ಅಷ್ಟೇ, ಈಗ ಬಿಟ್ಟಿದ್ದಾರೆ, ಇನ್ನು ಸ್ವಲ್ಪ ಹೊತ್ತಿರುತ್ತೆ, ಆಮೇಲೆ ಹೋಗುತ್ತೆ. ನನಗೆ ಇದುವರೆಗೆ ನೀರಿನ ಪ್ರಾಬ್ಲಮ್ ಆಗಿಲ್ಲ ಊರಲ್ಲಿ. ಏನಪ್ಪ ಇಲ್ಲಿ ನೀರು ಯಾಕಿಲ್ಲ ಅಂತ ಗೊತ್ತಾಗ್ತಿಲ್ಲ.
ಫುಲ್ ನಮ್ಮ ಏರಿಯಾಕ್ಕೆ ನೀರಿಲ್ಲ, ಎಲ್ಲ ಕಡೆ ಈಗ ಟ್ಯಾಂಕರ್ಗಳದ್ದೇ ಹಾವಳಿ. ಡ್ಯಾಮಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ, ಅದಕ್ಕೋಸ್ಕರ ಅಂತ ಹೇಳ್ತಾ ಇದ್ರು ಅಪಾರ್ಟ್ಮೆಂಟಲ್ಲಿ, ಸರಿಯಾಗಿ ಗೊತ್ತಿಲ್ಲ. ಇದುವರೆಗೆ ಲೈಫಲ್ಲಿ ನೀರಿನ ಸಮಸ್ಯೆ ನೋಡಿಲ್ಲ, ಫಸ್ಟ್ ಟೈಮ್ ಗೋವಾದಲ್ಲೇ.
ಬೆಳಗೊಮ್ಮೆ ಕೆಲಸ ಆದರೆ ರಗ್ಲೆ ಇರೋದಿಲ್ಲ, ದೊಡ್ಡ ಕೆಲಸ ಇವಾಗ. ಫ್ರೆಂಡ್ಸ್, ನಿನ್ನೆ ಆ್ಯಕ್ಚುಲಿ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಇತ್ತು ಒಂದು ಬಾಟ್ಲು, ಆಫರ್ ಇತ್ತಂತ ನಾನು ಸೂಪರ್ ಮಾರ್ಕೆಟಿಂದ ತೊಗೊಂಬಂದೆ. 4 ಲೀಟರ್ಗೆ ನನಗೆ 400 ರುಪೀಸ್ ಸಿಕ್ತು. 865ದು 50% ಆಫರಲ್ಲಿ ಸಿಕ್ತು, ಹಾಗೆ ತಂದಿಟ್ಕೊಂಡೆ.
ಫ್ರೆಂಡ್ಸ್, ಸಂಜೆ ಅಪಾರ್ಟ್ಮೆಂಟ್ ಪಾರ್ಕಿಗೆ ಹೋದ್ವಿ. ಅಲ್ಲಿ ನೋಡಿ
ಟನಲ್ ಅಂತ ಇಲ್ಲಿ ನೋಡಿ, ಇಲ್ಲಿ ಬಂದು ಒಳ್ಳೆ ಮಲಗ್ತದೆ ಇವತ್ತು ರಾತ್ರಿಯಲ್ಲಿ.
Nobody knows this challenge. If anyone will do this so I will give him $1 million. मेरा 1 minute. YouTube channel के लिए डालेंगे वो. YouTube channel के लिए डालेंगे.
ಕ್ಯಾ ಡಾಲೆಂಗೆ?
क्या हुआ?
ಶೌರ್ಯ.
ಶೌರ್ಯ ಹಾಯ್.
ಇವತ್ತು ಕೀರ್ತಿ ಅವ್ರದ್ದು ಬರ್ತಡೇ.
ನಮ್ಮದು ಬರ್ತಡೇ ಇವತ್ತು.
ಹೌದು.
ನೀ ಎಂತ ಗಿಫ್ಟ್ ಕೊಟ್ಟಿ ಅಮ್ಮನಿಗೆ?
ಏನ್ಸಲ್ಲ.
ಹಾ?
ಏನ್ಸಲ್ಲ.
ವೇಸ್ಟ್ ನೀನು. ನಮ್ಮ ಫ್ರೆಂಡ್ಸ್ ನೋಡಿ ಸಂಜೆ.
ಎಷ್ಟು ಸಬ್ಸ್ಕ್ರೈಬ್ ಆಗಿದೆ?
4000 ಎಷ್ಟಾಗಿದೆ. ಏ ಗಿರಂಗೆ. ಇವರು ಬಿಹಾರ್ ಅವರು. You are from Bihar, no?
Yeah, we are
Both from Bihar. ನಮ್ದು ವಾಕಿಂಗ್ ಫ್ರೆಂಡ್ ಇವರು ಇಬ್ರು. ये बैंगल कहाँ से लाया?
हमारे इधर ही।
बिहार।
This is from make from la.
La means
lakh होता है ना, जो एक मने के वर्म से होता है वो।
Glass type.
वो ग्लास बैंगल है?
Glass bangle, lakh bangle.
Lakh lakh.
LAKH lakh search करोगे ना तो उसमें आ जाएगा कि जो
हाँ। ओके। वो रेड वाला आते हैं ना, वो सेम है?
कलर का वो तो कलर मिला के इसको
वो मैरिज के लिए डालते हैं ना?
मैरिज के लिए नहीं, वो कुछ वैसे भी ओकेजनली भी पहन सकते हैं वैसे भी।
वो चूड़ ಫ್ರೆಂಡ್ಸ್ ನೋಡಿ, ಈ ಥರ ಬ್ಯಾಂಗಲ್ಸ್ಗೆ ಲ್ಯಾಕ್ ಬ್ಯಾಂಗಲ್ಸ್ ಅಂತ ಹೇಳ್ತಾರಂತೆ. ಅವ್ರು ಬಿಹಾರಿಂದ ತಂದಿದ್ದದನ್ನ. ಏನು ಕ್ಯಾ?
उससे जो लिए थे नंबर तो आ करके गया।
ನಮ್ದು ಹಿಂದಿ ಟೀಚರ್ಸ್.
होता है कांजीवरम।
ಫ್ರೆಂಡ್ಸ್, ಇವಾಗ ಅವ್ರದ್ದು ಬರ್ಡೇ ಸೆಲೆಬ್ರೇಶನ್ ಇದೆ, ಕೇಕ್ ಕಟ್ ಮಾಡ್ಲಿಕ್ಕಿದೆ. ಈಗ ಹೋಗ್ತಾ ಇದ್ದೀವಿ, ಬನ್ನಿ ಅವ್ರ ಮನೆ ಹೋಗೋಣ. ಕೀರ್ತಿ ಅವರ ಬರ್ಡೇ ಸೆಲೆಬ್ರೇಶನ್ ಬಂದಿದ್ದೀವಿ.
Happy birthday to you, Keerthi. Happy birthday to you.
Shaurya, ಅಮ್ಮನಿಗೆ ತಿನ್ಸುದಿಲ್ಲ ನೀನು?
ಅವನು ತಿನ್ನುದ್ರಲ್ಲಿದ್ದಾನೆ.
ಶೌರ್ಯ ಒಂದು ಹಲ್ಲಿ.
ಇಲ್ಲ, ಇದಕ್ಕಾಗಲ್ಲ, ಹಾಕ್ಬೇಡ.
ನಂಗೆ.
ನಿಮಗೆ.
ना?
Akshatha.
नीचे नीचे नीचे।
ಈ ಸಾಂಗ್ ಒಳ್ಳೇದು, ನಂಗೆ ಇಷ್ಟ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.